ಸಂಜಯ ಹೇಳ್ತಾನೆ, ನಾನು ಇಂಥದ್ದೊಂದನ್ನು ಮೊದಲು ಕಂಡೂ ಇಲ್ಲ, ಕೇಳಿಯೂ ಇಲ್ಲ, ಅಂಥ ಒಂದು ಕೆಲಸವನ್ನು ಅಶ್ವತ್ಥಾಮ ಮಾಡಿದ ಒಂದು ಅಸ್ತ್ರದಿಂದ ಅಂತ. ಪಾಂಡವರ ಒಂದು ಅಕ್ಷೌಹಿಣಿ ಸೇನೆ ಅಷ್ಟರೊಳಗೆ ಸುಟ್ಟೋಗಿತ್ತು ಅಂತ ಈಗ ಗೊತ್ತಾಗುತ್ತಾ ಇದೆ.
ಓಹೋ
ಕೃಷ್ಣಾರ್ಜುನರಿಗೆ ಏನೂ ಆಗಲಿಲ್ಲ ಅಂತ ಕಂಡಾಗ ಅಶ್ವತ್ಥಾಮನಿಗೆ ದುಃಖ ಆಯಿತು ಅಂದರೆ, ಅವನು ಆಗ್ನೇಯಾಸ್ತ್ರ ಪ್ರಯೋಗ ಮಾಡಿದ್ದು ಕೃಷ್ಣಾರ್ಜುನರ ಸಂಹಾರಕ್ಕೆ ಅಂತ.
ಓಹೋ,
ಎಲ್ಲ ಸುಳ್ಳು ಎಲ್ಲ ಸುಳ್ಳು ಅಂತ ಕೂಗ್ತಾ ಹೋಗ್ತಾನೆ.
ಜ್ಞಾನೋದಯ ಆಗ್ಬಿಡ್ತಾ ಅವನಿಗೆ ಅಂತ.
ಎಲ್ಲ ಆ ಸುಳ್ಳು ಅನ್ನಿಸ್ಲಿಲ್ಲ ಅವನಿಗೆ. ಶಕ್ತಿ ಸುಳ್ಳು, ಸಾಮರ್ಥ್ಯ ಸುಳ್ಳು. ಅವನು ರಣಾಂಗಣವನ್ನು ಬಿಟ್ಟು ಓಡ್ತಾ ಇದ್ದರೆ ಎದುರಿಗೆ ಒಬ್ಬ ಮಹರ್ಷಿ ಕಾಣಿಸ್ಕೋತಾರೆ ಅವನಿಗೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್ ಸ್ವಾಗತ ಕಾರ್ಯಕ್ರಮಕ್ಕೆ, welcome to the show. ನಮಸ್ತೆ.
ನಮಸ್ತೆ.
ಇವತ್ತಿನ ಸಂಚಿಕೆ ಹೋಗೋ ಮುನ್ನ ಸಬ್ಸ್ಕ್ರೈಬ್ ಮಾಡಿ, ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಮಗೆ ಗೊತ್ತಾಗ್ತಾ ಇರುತ್ತೆ. ಮತ್ತು ಬೆಲ್ ಬಟನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿ, ಸೊ that ನಿಮಗೆಲ್ಲ ನೋಟಿಫಿಕೇಷನ್ಗಳು ಸಿಗ್ತವೆ. ಮತ್ತು ನಮ್ಮ ಮೆಂಬರ್ ಕಮ್ಯುನಿಟಿ ಅಂತ ಒಂದು ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಅವ್ರಿಗೋಸ್ಕರ ಒಂದಷ್ಟು ವಿಶೇಷವಾದ ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ವಿ. ಅದನ್ನು ನೀವು ಜಾಯ್ನ್ ಆಗೋದನ್ನು ಕನ್ಸಿಡರ್ ಮಾಡ್ಬೋದು. ಅದಕ್ಕೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಪ್ಲಸ್ ಅಥವಾ ಜಾಯಿನ್ ಅಂತ ಕಾಣಿಸುತ್ತೆ, ಅದರ ಮೂಲಕ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ಗೆ ನಾವು ಹೋಗೋಣ. ಕಳೆದ ಸಂಚಿಕೆಯಲ್ಲಿ ಅಶ್ವತ್ಥಾಮ ಮತ್ತು ಅರ್ಜುನರ ಮಧ್ಯದ ಕಾಳಗವನ್ನು ನೋಡ್ತಾ ಇದ್ವಿ. ಅದಕ್ಕಿಂತ ಮುಂಚೆ ಮಾತುಗಳ ವರಸೆಯನ್ನು ಕೂಡ ನೋಡಿದ್ವಿ. ಅದಾದ ನಂತರ ಆಗ್ನೇಯಾಸ್ತ್ರ ಪ್ರಯೋಗ ಮಾಡಿದ್ದು ಮತ್ತು ಅದರ ಪರಿಣಾಮಗಳನ್ನ ಕೂಡ ನೋಡ್ತಾ ಇದ್ವಿ. ಸರ್,
ಅರ್ಜುನನ ಮಾತು ಕೆರಳಿಸ್ತು. ಕೆರಳಿದಾಗ ಅವನು ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡಿದ ಅಶ್ವತ್ಥಾಮ. ಅಂದರೆ ಅರ್ಜುನನಿಗೆ ಅವನು ಒಳಗಡೆ ಕುದೀತಾ ಇದೆ, ಅಲ್ಲ ಆಗ್ನೇಯಾಸ್ತ್ರ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಅವನು ಅಶ್ವತ್ಥಾಮನ ಮೇಲೆ ರೇಗಿದ್ದಾನೆ. ಅಶ್ವತ್ಥಾಮನಿಗೆ ರೇಗಿದೆ, ಹಾಗಾಗಿ ಅವನು ಇದಕ್ಕೆ ಸರಿಯಾದ ಇದು ಅಂತ ಅವನು ಮಾತಾಡೋಕ್ಕೆ ಹೋಗಿಲ್ಲ. ಅವನು ಆಗ್ನೇಯಾಸ್ತ್ರ ಪ್ರಯೋಗ ಮಾಡಿದ್ದಾನೆ. ಅದು ಮಾಮೂಲಿಯಾದ ಆಗ್ನೇಯಾಸ್ತ್ರವನ್ನಲ್ಲ, ವಿಶಿಷ್ಟವಾದ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡಿದ್ದಾನೆ.
ಎಸ್ ಎಸ್ ಹ್ಞೂ
ಅದು ಬರೀ ಯುದ್ಧ ಕ್ಷೇತ್ರ ಅಲ್ಲ, ಅದನ್ನು ಮೀರಿಯೂ ಕೆಲಸ ಮಾಡಿದೆ ಅಂತ. ಇದನ್ನು ಗಮನಿಸಿ, ಈ ವರ್ಣನೆ ಮತ್ತು ನಾರಾಯಣಾಸ್ತ್ರ ಪ್ರಯೋಗ ಮಾಡಿದಾಗ ನಡೆದ ವರ್ಣನೆ ಎರಡನ್ನ ಇಟ್ಟುಕೊಂಡು ವಿದೇಶಿಗರು ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಒಂದು ಅಣುಬಾಂಬ್ ಸ್ಫೋಟ ಆದಾಗಿನ ಪರಿಣಾಮದ ಲಕ್ಷಣಗಳನ್ನೆಲ್ಲ ಇವು ಹೇಳ್ತಾ ಇವೆ. ಹಾಗಾಗಿ ಅಷ್ಟು ಹಳೆಯ ಕಾಲದಲ್ಲಿ ಇಂಥ ಉಲ್ಲೇಖ ಹೇಗೆ ಬಂತು ಅನ್ನುವ ಒಂದು ಚಿಂತನೆ ಅವರಲ್ಲಿ ಹುಟ್ಟಿದೆ. ಈ ಚಿಂತನೆಯ ಹಿನ್ನೆಲೆಯಲ್ಲಿ ಅವತ್ತು ನಡೆದಿದ್ದು ಅಣುಯುದ್ಧವ ಅಂತೆಲ್ಲ ಚರ್ಚೆಗಳನ್ನು ನಡೆಸ್ಕೊಂಡಿದ್ದಾರೆ. ಮಹಾಭಾರತದಲ್ಲಿ ಅದು ಅಣುವಿನಿಂದ ತಯಾರಾದದ್ದು ಅಂತ ಆಯುಧ ಅನ್ನೋ ತರಹದ ಮಾತುಕತೆಗಳೆಲ್ಲ ಎಲ್ಲೂ ಕೇಳಿಸೋದಿಲ್ಲ.
ಸರ್, ಈ ಇದನ್ನು ಹೇಳಿದ್ರಲ್ಲ ನೀವು, ನಮ್ಮ ದೇಶದ ಈ ರಾಮಾಯಣ ಬಗ್ಗೆ, ಮಹಾಭಾರತ ಬಗ್ಗೆ, ಭಗವದ್ಗೀತೆ ಬಗ್ಗೆ, ಈ ಫಿಲಾಸಫಿಗಳ ಬಗ್ಗೆ ನಾವು ರಿಸರ್ಚ್ ಮಾಡಿದ್ಕಿಂತ ಜಾಸ್ತಿ ಬೇರೆಯವರು ರಿಸರ್ಚ್ ಮಾಡಿದ್ದಾರೆ, ಬೇರೆ ವಿದೇಶಿಗರು.
ಅವರು ತುಂಬ ಗಂಭೀರವಾಗಿ ಸಂಶೋಧನೆ ಮಾಡಿದ್ದಾರೆ. ಈಗ ನಮ್ಮಲ್ಲಿ ರಾಮಾಯಣ ಮಹಾಭಾರತ ಅಂದರೆ ಕೆಲವರಿಗೆ ಪೂಜ್ಯ, ಅದು ಗೌರವಾರ್ಹವಾದದ್ದು, ಕೆಲವರಿಗೆ ಕಥೆ, ಕೆಲವರಿಗೆ ಅದು ಕಲೆ.
ಕಥೆ.
ನಮ್ಮಲ್ಲಿ ತುಂಬ ಬಳಕೆಯಾಗಿದ್ದಲ್ಲಿ ಅಂದರೆ ರಾಮಾಯಣ ಮಹಾಭಾರತಗಳನ್ನು ಆಧರಿಸಿಯೇ ನಮ್ಮ ನಾಟಕ, ಯಕ್ಷಗಾನ, ಭರತನಾಟ್ಯ, ಸಿನಿಮಾ ಅಂತ ಎಲ್ಲ ತರಹದ ಕಲೆಗಳಿಗೆ ಬಳಸಿದ್ವಿ. ಆಮೇಲೆ ಸಾಹಿತ್ಯ ಸೃಷ್ಟಿ ಆಯಿತು, ಅದನ್ನೇ ಇಟ್ಟುಕೊಂಡು ಹೀಗೆ ಹೋಯಿತು, ನಮಗೆ ಬಹಳ ಸಹಜವಾದದ್ದು ಅಂತ. ಅವರಿಗೆ ಅದು ಹೊಸತಾಗಿತ್ತು ವಿದೇಶಿಗರಿಗೆ. ಅಂದರೆ ಇಷ್ಟು ಹಳೆಯ ಕಾಲದ ಮನುಷ್ಯನ ಯೋಚನೆ ಅಂತ ನೋಡ್ತಾರಲ್ಲ ಅವರು ಇದನ್ನು.
ಎಸ್,
ಈಗ ನಾವು ನೋಡುವ ಇದು ಯಾವುದೇ ಇದ್ರ ದೃಷ್ಟಿಕೋನದಲ್ಲಿ ನೋಡೋದಿಲ್ಲ ಅವರು. 5000 ವರ್ಷದ ಹಿಂದೆ ಹೀಗೊಂದು ಕೃತಿ ಬರೆದಿತ್ತು, ಅದರ ಕೃತಿ ಹುಟ್ಟಿತ್ತು, ಅದರಲ್ಲಿ ಹೀಗೆ ಬರೆದುಕೊಂಡಿದೆ ಅಂತಂದಾಗ ಅವರಿಗೆ ಏನನ್ಸುತ್ತೆ, ಅದು ಮಾನವ ಜನಾಂಗದ ಒಂದು ಇತಿಹಾಸ ಅಂತ ಅನ್ಸುತ್ತೆ. ಎರಡು ತರಹದಲ್ಲಿ ಮಹಾಭಾರತ ನಡೆದಿತ್ತಾ ನಡೀಲಿಲ್ವಾ ಅನ್ನೋ ಒಂದು ಚರ್ಚೆ ಇದೆಯಲ್ಲ, ಮಹಾಭಾರತ ನಡೀಲಿ ನಡೀದೇ ಇರಲಿ, ಈ ಕೃತಿ ಅದು ಚರ್ಚಿಸುವ ವಿಷಯ, ಅದು ಯೋಚಿಸುವ ವಿಷಯಗಳು ಆ ಕಾಲದ ಮನುಷ್ಯರ ಯೋಚನೆಗಳು ಹೌದು ಅಂತಾಯ್ತಲ್ವಾ.
ಕರೆಕ್ಟ್.
ಅಲ್ಲಿ ಬರೀ ಈ ವ್ಯಕ್ತಿಗಳೇ ಇದ್ರ ಅಂತಷ್ಟರ ಮೇಲೆ ಇದು ಇತಿಹಾಸವ ಅಂತ ನಿರ್ಣಯ ಅಲ್ಲ. ಅವತ್ತಿನ ಮನುಷ್ಯರಿಗೆ ಯೋಚನೆ ಮಾಡ್ತಾ ಇದ್ದಿದ್ರಿಂದಲೇ ಅಲ್ವಾ ಆ ಕಾಲಕ್ಕೆ ಈ ಕೃತಿ ಹುಟ್ಟೋದು. ಹಾಗೆ ಅವರು ನೋಡಿದಾಗಲೂ ಅವರಿಗೆ ಅತ್ಯಂತ ಜಗತ್ತಿನಲ್ಲಿ ಸಿಕ್ಕ ಅತ್ಯಂತ ಹಳೆಯ ಕೃತಿ ಆಗತ್ತೆ ಅದು ರಾಮಾಯಣ ಮಹಾಭಾರತಗಳು. ಆ ಕಾಲದ ಇಷ್ಟು ಒಂದು ಮುಂದುವರೆದ ಅನ್ನೋ ತರಹದ ಯೋಚನೆಗಳು, ಮನುಷ್ಯನ ಸಂಬಂಧಗಳು, ಅವರು ಬಳಸ್ತಾ ಇದ್ದ ವಸ್ತುಗಳ ಉಲ್ಲೇಖಗಳು ಅವರಿಗೆ ವಿಶಿಷ್ಟ ಅಂತ ಅನಿಸಿದಾಗ ಅವರು ಗಂಭೀರ ಸಂಶೋಧನೆಗಿಳಿದ್ರು. ನಮಗೆ ಇದು ಹುಟ್ಟುತ್ತಲೇ ನಮಗೆ ಹೆಸರು ಕಿವಿ ಬೀಳ್ತಾ ಇವೆ, ಈ ಕತೆಗಳು ಹಾಗೋ ಹೀಗೋ ತಪ್ಪೋ ಸರಿಯೋ ಇನ್ನೊಂದೋ ನಮಗೆ ಗೊತ್ತಿದೆ. ನಾವು ಹಾಗಾಗಿ ಬಹಳ ಗಂಭೀರ ಶೋಧನೆಗಿಂತಲೂ ಬೇರೆದಕ್ಕೆ ಹೋದ್ವಿ.
ನಾವು ಅದನ್ನು ಟೇಕನ್ ಫಾರ್ ಗ್ರಾಂಟೆಡ್, ನಮ್ಮ ಕೃತಿ, ನಮ್ಮ ಇತಿಹಾಸ ಅನ್ನೋ ಥರ. ಆಮೇಲೆ ನಮಗೆ ಅದು ಚಿಕ್ಕಂದಿನಿಂದ ಬಾಲ್ಯದಿಂದಲೂ ಅದನ್ನು ಕೇಳ್ತಾ ಇರೋದ್ರಿಂದ ಅದ್ರ ಬಗ್ಗೆ ನಮಗೊಂದು ಸಣ್ಣ ಅಸಡ್ಡೆ ಕೂಡ ಇರುತ್ತೆ.
ಇದೆ ಇದೆ,
ಹಾಂ, ನಮ್ಗೆ ಗೊತ್ತು ಅನ್ನೋ ಥರ. ಈಗ ನೋಡಿ, ನೀವು ನಮ್ಮನೇಲಿ ಎಲ್ರಿಗೂ ಮಹಾಭಾರತ ಗೊತ್ತಾ ಗೊತ್ತು ಅಂತಂತಾರೆ, ಬಟ್ ನಿಟ್ಟಿಗ್ರಿಟೀಸ್ ಏನೂ ಗೊತ್ತಿರಲ್ಲ.
ಹೌದೌದು, ಇರಲ್ಲ.
ಹಾಂ, ಸೊ
ಇದ್ರ ಜೊತೆಗೆ ಏನಾಯಿತು ಅಂತಂದರೆ, ಅದು ನಮಗೆ ನಾವು ಬಹಳ ನಮ್ಮಲ್ಲಿ ಅದನ್ನು ತಗೊಂಡಿದ್ದು ಯಾರು ಸರಿ ಯಾರು ತಪ್ಪು ಅನ್ನೋ ಥರ ಹೋದ್ವಿ ನಾವು.
ಈ ಮಹಾಭಾರತವನ್ನು ನಾವು ಹೆಚ್ಚು ಚರ್ಚೆ ಮಾಡೋದು ಎಲ್ಲಿ, ಯಾವುದು ಸರಿ ಯಾವುದು ತಪ್ಪು, ಯಾರು ಸರಿ ಯಾರು ತಪ್ಪು ಅಂತ ಹೋದ್ವಿ. ಇದೇ ಆಗಬೇಕಾಗಿತ್ತು, ಅದನ್ನು ಬರೆದಿಟ್ಟಿದ್ದು ಅದಕ್ಕೆ ಆಗಿತ್ತು. ಅವರಿಗೆ ಇಲ್ಲಿ ಯಾವುದು ಸರಿ ಯಾವ ಘಟನೆ ತಪ್ಪು ಅಂತಲ್ಲ ಅವನಿಗೆ ವಿಷಯ ಕಂಡಿದ್ದು. ಅವನಿಗೆ ಈ ಜನಜೀವನ ಕಾಣಿಸ್ತಲ್ಲ, ಇಲ್ಲಿ ಎಲ್ಲ ಜೀವನ ಶೈಲಿ ಕಾಣಿಸ್ತಲ್ಲ, ಅದು ಅವನಿಗೆ ಆಶ್ಚರ್ಯ ತಂತು. ಹಾಗಾಗಿ ಅವನು ಇದ್ರ ಮೇಲೆಲ್ಲ ಬೇರೆ ಥರ ನೋಡ್ತಾ ಹೋದ. ಇಲ್ಲಿ ನಮಗೆ ಅಸ್ತ್ರಗಳೆಲ್ಲ ಹಿಂಗೆ ಪ್ರಭಾವ ಬೀರೋದು, ಹಂಗಾಯ್ತು ಹಿಂಗಾಯ್ತು ಅಂದರೆ, ಹಾಂ ಒಂದೊಂದು ಅಸ್ತ್ರ ಬಂದಾಗ ಒಂದೊಂದು ಹೇಳ್ತಾರೆ ಅವರು ಅಂತ ಅಷ್ಟೇ ಆಗ್ಬಿಡತ್ತೆ ನಾವು.
ಹ್ಞೂ ಹ್ಞೂ
ಇದು ಬಂದಾಗ 1000 ಬಾಣ ಬಂತು, ಅದು ಬಂದಾಗ ಇನ್ನೇನೋ ಆಯಿತು, ಹಾಂ ಈ ಥರದ್ದು ಮಾಮೂಲಿ ಇರುತ್ತಲ್ಲ ಅಂತ ಅವನಿಗೆ ಅರೆ ಈ ಕಲ್ಪನೆ ಹೆಂಗೆ ಹುಟ್ಟಿತು ಅಂತ ಯೋಚನೆ ಮಾಡ್ತಾನೆ ಅವನು. ಹಂಗಾಗತ್ತಲ್ಲ ಇವತ್ತು, ಹಿಂಗೆ ಆಗತ್ತಲ್ಲ, ಇದು ಯಾಕೆ ಅವನಿಗೆ ಬಂತದು, ಯೋಚನೆ ಹುಟ್ಟಬೇಕಿದ್ರೆ ಏನೋ ಒಂದು ಇರಬೇಕಲ್ಲ ಅಂತ ಅವನಿಗೆ ಹಂಗೆ ಹೋಯ್ತದು.
ಹ್ಞೂ ಹ್ಞೂ
ಹಾಗಾಗಿ ಹೊರಗಡೆಯವನು ನೋಡಿದಾಗ ಅವನು ಭಾಳ ಗಂಭೀರ ಸಂಶೋಧನೆಗಿಳ್ದ ನಮಗಿಂತ.
S S S
ಇಲ್ಲಿ ಈಗ ಆಗ್ನೇಯಾಸ್ತ್ರವನ್ನು ಬಿಟ್ಟಾಗ ಯುದ್ಧಭೂಮಿ ಅಲ್ಲದ ಸ್ಥಳಗಳಲ್ಲಿ ಏನು ಪರಿಣಾಮ ಬೀರುತ್ತು ಅಂತ ನೋಡಿದ್ವಿ ಹಿಂದಿನ ಸಂಚಿಕೆಯಲ್ಲಿ. ಯುದ್ಧ ಭೂಮಿಯ ಮೇಲೆ ಏನು ಪರಿಣಾಮ ಬೀರುತ್ತು ಅಂತ ಅಂದರೆ, ದಿಶಃಖಂ ಪ್ರದಿಶಶ್ಚೈವ ಭುವಂಚ ಶರವೃಷ್ಟಯ ಉಚ್ಚಾವಚ ನಿಪೇತರು ವೈ ಗರುಡಾನಿಲ ರಂಹಸಃ. ಗರುಡನಷ್ಟು ವೇಗವಾಗಿ, ವಾಯುವಿನಷ್ಟು ವೇಗವಾಗಿ ದಿಕ್ಕುಗಳಿಂದ ವಿದಕ್ಕುಗಳಿಂದ ಮೇಲೆ ಕೆಳಗೆ ಎಲ್ಲ ಕಡೆಯಿಂದ ಬಾಣಗಳು ಕಾಣಿಸಿದ್ವು. ಅಲ್ಲಿ ಬಾಣಗಳನ್ನು ಹೊರತುಪಡಿಸಿ ಏನೂ ಇರಲೇ ಇಲ್ಲ, ಅದೊಂದೇ ಕಾಣಿಸ್ತಾ ಇತ್ತು. ಅಷ್ಟು ಬಾಣಗಳಿದ್ವು ಅಲ್ಲಿ. ಅವು ಬೆಂಕಿ ಉಗುಳ್ತಾ ಇದ್ವು. ಅವು ಬಂದು ತಾಗ್ತಾ ಇದ್ರೆ ಏನಾಗುತ್ತಾ ಇತ್ತು ಅಂದರೆ, ಪ್ರದಗ್ಧಾಹ ಶತ್ರವ ಪೇತುಹು ಅಗ್ನಿದಗ್ಧ ಇವದ್ರುಮಾಹ ಅಂತ. ಈಗ ಒಂದು ಮರಕ್ಕೆ ಕಾಡ್ಗಿಚ್ಚು ಹತ್ತಿದೆ ಅಂತ ಅಂದ್ಕೊಳ್ಳೋಣ. ಕಾಡ್ಗಿಚ್ಚು ಹತ್ತಿದ್ರೆ, ಕಾಡ್ಗಿಚ್ಚು ಹತ್ತಿದ ಮರವನ್ನು ನೋಡಿದ್ರೆ ಹೆಂಗೆ ಕಾಣಿಸುತ್ತೆ? ಎಲ್ಲ ಕಡೆಯಿಂದ ಬೆಂಕಿ ಧಗಧಗಿಸ್ತಾ ಇರುತ್ತಲ್ಲ, ಸುಟ್ಟು ಉರಿದು ಹೋಗುತ್ತಲ್ಲ ನೋಡ್ತಾ ನೋಡ್ತಾ ಇರುವಾಗೆ ನಾವು ಮರ. ಹಾಗೆ ಯಾರಿಗೆ ಬಾಣ ತಾಗುತ್ತೋ ಅವರು ಹಾಗೆ ಸುಟ್ಟು ಉರಿದು ಹೋಗ್ತಾ ಇದ್ರಂತೆ.
ಓ ಓಕೆ.
ಪ್ರದಗ್ಧಾಶತ್ರವ ಪೇತುಹು ಅಗ್ನಿದಗ್ಧ ಇವದ್ರುಮಾಹ ಅಂತ ಇಷ್ಟು ತೀಕ್ಷ್ಣವಾಗಿತ್ತದು. ಕುದುರೆಗಳು, ಆನೆಗಳು ಇವೆಲ್ಲ ಸುಟ್ಟು ಸುಟ್ಟು ಕರಕಲಾಗಿ ಬೀಳ್ತಾ ಇದ್ವಂತೆ. ಭಯಂಕರವಾಗಿ ಅರಚಾಟ ಮನುಷ್ಯರಿದ್ದು, ಕುದುರೆಗಳದ್ದು, ಆನೆಗಳದ್ದು. ಇನ್ನು ಉಳಿದಂತೆ ಆನೆ, ಕುದುರೆ, ಮನುಷ್ಯರು ಎಲ್ಲ ಕಂಡ ಕಂಡಲ್ಲಿ ಓಡ್ತಾ ಇದ್ವು. ಅದು ಮತ್ತಷ್ಟು ತೊಂದರೆ ಕೊಡ್ತಾ ಇತ್ತು ಹಾಗೆ ಓಡೋದು ಕೂಡ. ತತ್ಸೈನ್ಯಂ ಭಗವಾನ್ ಅಗ್ನಿರ್ದದಾಹ ಯುಧಿ ಭಾರತ ಯುಗಾಂತೆ ಸರ್ವಭೂತಾನಿ ಸಂವರ್ತಕ ಇವಾನಲಹ. ಈ ಪ್ರಳಯ, ಮಹಾಪ್ರಳಯ ಆಗುವಾಗ ಅಗ್ನಿಪ್ರಳಯ ಆದರೆ ಸಂವರ್ತಕ ಅಂತ ಬೆಂಕಿ, ಪ್ರಳಯಾಗ್ನಿಗೆ ಸಂವರ್ತಕ ಅಂತ ಹೆಸರು. ಪ್ರಳಯ ಕಾಲದಲ್ಲಿ ಉರಿಯುವ ಅಗ್ನಿ, ಆ ಅಗ್ನಿ ಏನನ್ನೂ ಉಳಿಸದೆ ಸುಟ್ಟು ಬಿಡ್ತಾನಂತೆ ಪ್ರಳಯಾಗ್ನಿ. ಆ ಸಂವರ್ತಕ ಅಗ್ನಿಯೇ ಇಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅನ್ನಿಸುವಂತೆ ಎಲ್ಲ ಸುಟ್ಟು ಹೋಗ್ತಾ ಇತ್ತು ಅಂತ. ಆ ಕಡೆಯಲ್ಲಿ ಸಿಂಹನಾದ ಕೇಳಿ ಬರ್ತಾ ಇತ್ತು.
ಅಂದರೆ ಪಾಂಡವರ ಸೈನ್ಯ ಹೀಗೆ ಸುಟ್ಟು ಉರಿದು ಹೋಗ್ತಾ ಇತ್ತಲ್ಲ, ಪ್ರಹೃಷ್ಟಾಸ್ತಾವಕ ರಾಜನ್ ಸಿಂಹನಾದಾನ್ವಿನೇದಿರೆ. ಸಂಜಯ ಹೇಳ್ತಾನೆ, ನಿನ್ನ ಕಡೆಯವರು ಖುಷಿಯಾಗಿ ಸಿಂಹನಾದ ಮಾಡ್ತಾ ಇದ್ರು ಅಂತ. ಯುದ್ಧ ಎಂಥ ಭೀಕರ ಅನ್ನೋದು ಗೊತ್ತಾಗತ್ತೆ ನೋಡಿ. ಅದರ ಜೊತೆಗೆ ರಣವಾದ್ಯಗಳನ್ನು ಮೊಳಗಿಸ್ತಾ ಇದ್ರು ವಿಜಯದ ಸಂಕೇತವಾಗಿ ದುರ್ಯೋಧನನ ಪಕ್ಷದಲ್ಲಿ. ತತಸ್ತೂರ್ಯ ಸಹಸ್ರಾಣಿ ನಾನಾಲಿಂಗಾನಿ ಭಾರತ, ಎಷ್ಟೋ ಥರದ ಸಾವಿರ ಸಾವಿರ ವಾದ್ಯಗಳ ಘೋಷ ಅಂತ. ಏನೂ ಕಾಣ್ತಾ ಇರಲಿಲ್ಲ ಅಂತ. ಬೆಂಕಿ ಉರಿತಾ ಇತ್ತು, ಮತ್ತೆಲ್ಲ ಕತ್ತಲೆ ಅಂತೆ, ಸುತ್ತ ಕತ್ತಲೆ, ನಡುವೆ ಬೆಂಕಿ ಉರಿತಾ ಇದೆ. ಅರ್ಜುನನೂ ಕಾಣಿಸ್ತಾ ಇಲ್ಲ, ಕೃಷ್ಣನೂ ಕಾಣಿಸ್ತಾ ಇಲ್ಲ, ಪಾಂಡವರ ಸೈನ್ಯವೂ ಕಾಣಿಸ್ತಾ ಇಲ್ಲ. ಅಲ್ಲಿ ಬೆಂಕಿ ಉರಿಯೋದು ಕಾಣ್ತಾ ಇದೆ, ಮತ್ತೆಲ್ಲ ಕಡೆ ಕತ್ತಲೆ ಕಾಣ್ತಾ ಇದೆ. ನೈವನಸ್ತಾದೃಶಂ ರಾಜನ್ ದೃಷ್ಟಪೂರ್ವಂ ನಚಶ್ರುತಂ ಯಾದೃಶಂ ದ್ರೋಣಪುತ್ರೇಣ ಸೃಷ್ಟಮಸ್ತ್ರಮಮರ್ಷಿಣ. ಸಂಜಯ ಹೇಳ್ತಾನೆ, ನಾನು ಇಂಥದ್ದೊಂದನ್ನು ಮೊದಲು ಕಂಡೂ ಇಲ್ಲ, ಕೇಳಿಯೂ ಇಲ್ಲ, ಅಂಥ ಒಂದು ಕೆಲಸವನ್ನು ಅಶ್ವತ್ಥಾಮ ಮಾಡಿದ ಒಂದು ಅಸ್ತ್ರದಿಂದ ಅಂತ. ಆದರೆ ಇಷ್ಟಾಗ್ತಾ ಇದ್ದ ಹಾಗೇನೆ ಅರ್ಜುನ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಸರ್ವಾಸ್ತ್ರ ಪ್ರತಿಘಾತಾಯ ವಿಹಿತಂ ಪದ್ಮಯೋನಿನ ಅಂತ. ಅದೆಂಥ ಬ್ರಹ್ಮಾಸ್ತ್ರ ಅಂದರೆ, ಯಾವುದೇ ಅಸ್ತ್ರ ಇದ್ದರೂ ಅದನ್ನು ನಿರ್ನಾಮ ಮಾಡುವಂಥ ಬ್ರಹ್ಮಾಸ್ತ್ರ, ಬ್ರಹ್ಮ ಸೃಷ್ಟಿ ಮಾಡಿದ್ದದು. ಈಗ ಒಂದು ಅಸ್ತ್ರಕ್ಕೆ ಒಂದು ಅಸ್ತ್ರ ಅಂತ ಇರುತ್ತೆ, ಆಗ್ನೇಯಾಸ್ತ್ರಕ್ಕೆ ವಾರಣಾಸ್ತ್ರ, ವಾಯುವ್ಯಾಸ್ತ್ರಕ್ಕೆ ಆಗ್ನೇಯಾಸ್ತ್ರ ಅಂತೆಲ್ಲ ಇರುತ್ತಲ್ಲ. ಆದರೆ ಬ್ರಹ್ಮಾಸ್ತ್ರ ಅಂತ ಒಂದಿದೆ, ಇವನ ಹತ್ರ ಒಂದು ಇರೋ ಬ್ರಹ್ಮಾಸ್ತ್ರ ಯಾವುದೇ ಅಸ್ತ್ರದ ಶಕ್ತಿಯನ್ನಾದರೂ ಅದು ಕುಂದಿಸತ್ತೆ. ಅಂಥ ಬ್ರಹ್ಮಾಸ್ತ್ರವನ್ನು ಅರ್ಜುನ ಪ್ರಯೋಗ ಮಾಡ್ತಾನೆ. ಅದನ್ನು ಬಿಟ್ಟು ಕ್ಷಣ ಕಳೆಯೋದ್ರೊಳಗೆ, ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಕ್ಷಣದ ಒಳಗೆ ಸುತ್ತ ಇದ್ದ ಕತ್ತಲೆ ಅನ್ನೋದು ಮೊದಲು ಹೋಗಿಬಿಡತ್ತೆ. ಇದ್ದಕ್ಕಿದ್ದ ಹಾಗೆ ಆ ಅಗ್ನಿ ಅನ್ನೋದು ತಣ್ಣಗಾಗಿ ಬಿಡತ್ತೆ, ಎಲ್ಲ ಕಡೆಯಲ್ಲೂ ಮೊದಲಿನಂತೆ ಕಾಣಿಸಿಕೊಳ್ಳುತ್ತೆ. ಆದರೆ ಇಷ್ಟಾಗುವಾಗ ಸಂಜಯ ಹೇಳ್ತಾನೆ, ತತ್ರಾದ್ಭುತಮಪಶ್ಯಾಮ. ಇಷ್ಟೆಲ್ಲ ಅರ್ಜುನನ ಇದರಿಂದಾಗಿ ಅವನ ಆಗ್ನೇಯಾಸ್ತ್ರ ಮುಗೀತದು, ಅಶ್ವತ್ಥಾಮನದ್ದು ತಣ್ಣಗಾಗೋಯ್ತದು, ಅದೀಗೇನು ಕೆಲಸ ಮಾಡ್ತಾ ಇಲ್ಲ. ಆದರೆ ನಮಗೊಂದು ಅದ್ಭುತ ಕಾಣಿಸ್ತು ಅಲ್ಲಿ. ಏನು ಅಂದರೆ, ಪಾಂಡವರ ಒಂದು ಅಕ್ಷೌಹಿಣಿ ಸೇನೆ ಅಷ್ಟರೊಳಗೆ ಸುಟ್ಟೋಗಿತ್ತು ಅಂತ.
ಓಹೋ
ಅಂದರೆ ಇವನ ಆಗ್ನೇಯಾಸ್ತ್ರವನ್ನು ಬಿಟ್ಟು ಅವನು ಬ್ರಹ್ಮಾಸ್ತ್ರವನ್ನು ಭಾಳ ತಡ ಮಾಡಿ ಏನು ಬಿಟ್ಟಿಲ್ಲ, ಅಷ್ಟರೊಳಗೆ ಒಂದು ಅಕ್ಷೌಹಿಣಿ ಸೈನ್ಯ ಉರಿದೋಗಿದೆ ಅಂತ. ಅನಭಿಜ್ಞೇಯ ರೂಪಾಂಚ ಅಂತ, ಅಂದರೆ ಗುರುತಿಸೋಕ್ಕಾಗೋದಿಲ್ಲ ಅಂತ, ಆಗ್ತಾ ಇರಲಿಲ್ಲ ಅಂತ. ಈಗ ಕೊಂದರೆ ಸತ್ತರೆ ಗುರುತಿಸೋಕ್ಕಾಗತ್ತಲ್ಲ, ರಥವೋ ಕುದುರೆಯೋ ಯಾರು ಅಂತಲ್ಲ. ಒಂದು ಅಕ್ಷೌಹಿಣಿ ಸೈನ್ಯ ಗುರುತೇ ಸಿಗದಂತೆ ಕರಕಲಾಗಿತ್ತು. ಇಷ್ಟಾಗ್ತಾ ಇದ್ದ ಹಾಗೆ ಕೃಷ್ಣಾರ್ಜುನರು ಕಾಣಿಸಿಕೊಳ್ತಾರೆ.
ಬ್ರಹ್ಮಾಸ್ತ್ರ ಬಿಟ್ಟಿದ್ದು ಇವ್ರ ಕಡೆ ಕಾಣ್ತಾ ಇಲ್ವಲ್ಲ, ಈಗ ಸಂಜೆ ಈ ಕಡೆಯಿಂದ ನಿಂತು ನೋಡ್ತಾ ಇದ್ದಾನೆ. ಅರ್ಜುನ ಬ್ರಹ್ಮಾಸ್ತ್ರ ಬಿಟ್ಟ ತಣ್ಣಗಾಯಿತು, ಆದರೆ ಕೃಷ್ಣಾರ್ಜುನರು ಕಾಣಿಸಿಕೊಂಡ್ರು, ಅವ್ರಿಗೇನೂ ಆಗಿರಲಿಲ್ಲ. ಈಗ ಇವನು ಪ್ರಯೋಗ ಮಾಡಿದ್ದೇ ಅರ್ಜುನನ ಮೇಲಲ್ವಾ, ಅಂದರೆ ಇವನ ಎದುರಿಗೆ ಬಂದು ನಿಂತವನು ಅರ್ಜುನ, ಅರ್ಜುನನ ಜೊತೆಗೆ ಇದ್ದಿದ್ದು ಸೈನ್ಯ. ಅದರ ಅರ್ಥ ಅಂದರೆ ಏನಾಗಬೇಕಿತ್ತು, ಕೃಷ್ಣಾರ್ಜುನರು ಉರಿದು ಹೋಗಬೇಕಾಗಿತ್ತು.
ಹೌದು.
ಆದರೆ ಅವ್ರಿಗೇನೂ ಆಗಲಿಲ್ಲ. ಸಹಿತವು ಸಂಪ್ರದೃಶ್ಯೇತಾಂ ನಭಸೀವತಮೋ ನುದವು. ಗ್ರಹಣ ಬಿಟ್ಟ ಸೂರ್ಯಚಂದ್ರರು ಹೇಗೆ ಪ್ರಕಾಶಮಾನವಾಗಿ ಕಾಣಿಸ್ಕೊಳ್ತಾರೋ ಹಾಗೆ ಕಾಣಿಸ್ಕೊಳ್ತಾ ಇದ್ರು. ಅವರ ಧ್ವಜ, ಅವರ ಕುದುರೆ, ಅವರ ಪತಾಕೆಗಳು ಯಾವುದಕ್ಕೊಂದಕ್ಕೂ ಏನೂ ಆಗೇ ಇರಲಿಲ್ಲ ಅಂತ. ಅಂದರೆ ಅವುಗಳಂತೂ ಬಟ್ಟೆ ಏನು ಮಾಡಿರ್ತಾರಲ್ಲ ಅವು ಸುಡಬೇಕಲ್ಲ, ಏನೂ ಆಗಿರಲಿಲ್ಲ. ಈಗ ಪಾಂಡವರ ಸೈನ್ಯದಲ್ಲಿ ಉತ್ಸಾಹ ಉಲ್ಲಾಸ ಮತ್ತೆ ಮೂಡಿತು. ಶಂಖ, ನಗಾರಿ ಇವುಗಳನ್ನು ಅವರು ಜೋರಾಗಿ ನುಡಿಸೋದಕ್ಕೆ ಆರಂಭ ಮಾಡಿದರು. ಕೃಷ್ಣಾರ್ಜುನರು ಹಾಗೇ ಇದ್ದಿದ್ದನ್ನು ಕಂಡು ಸತ್ಯವು ಅಂತ ಉದ್ಗಾರ ಮಾಡಿದ್ರಂತೆ ದುರ್ಯೋಧನನ ಪಕ್ಷದವರು ಅಂತ. ಹೋಗೇ ಬಿಟ್ರು ಅಂದ್ಕೊಂಡ್ರೆ ಏನೂ ಆಗಿಲ್ಲ ಅವರಿಗೆ ಅಂತ. ಕೃಷ್ಣಾರ್ಜುನರು ಶಂಖನಾದ ಮಾಡುತ್ತಾರೆ ಇಷ್ಟಾಗಿ.
ಓಕೆ.
ಅದು ಮತ್ತೆ ಪಾಂಡವ ಸೇನೆಯಲ್ಲಿ ಹರ್ಷವನ್ನು ಹುಟ್ಟಿಸುತ್ತೆ, ದುರ್ಯೋಧನನ ಸೇನೆಯಲ್ಲಿ ಮತ್ತೆ ವ್ಯಥೆಯನ್ನು ತರುತ್ತೆ. ಒಂದು ಸಲ ನಾರಾಯಣಾಸ್ತ್ರ ಪ್ರಯೋಗ ಆದಾಗ ದ್ರೋಣರು ಸತ್ತರು, ಅವರು ಕಳೆಗುಂದಿದರು ದುರ್ಯೋಧನನ ಪಕ್ಷದವರು. ಆಮೇಲೆ ಅಶ್ವತ್ಥಾಮನನ್ನು ಕಳಿಸಿದ್ರು, ನಾರಾಯಣಾಸ್ತ್ರ ಪ್ರಯೋಗ ಮಾಡ್ದ, ಮುಗುದೇ ಹೋಯಿತು ಅಂತ ಸಂತೋಷಪಟ್ಟರು. ಮತ್ತೆ ನಾರಾಯಣಾಸ್ತ್ರ ನಿಂತೋಯ್ತು. ಅದಾದ ಮೇಲೆ ಈಗ ಇವನ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡ್ದ, ಈಗ ಮುಗೀತು ಅಂತ ಅಂದ್ಕೊಂಡ್ರು. ನೋಡಿದರೆ ಒಂದು ಅಕ್ಷೋಹಿಣಿ ಸೈನ್ಯ ಹೋಗಿದೆ, ಆದರೆ ವಿಷಯ ಅದಲ್ಲ, ಕೃಷ್ಣಾರ್ಜುನರು ಹಾಗೇ ಇದ್ದಾರೆ. ಹಾಗಾಗಿ ಮತ್ತೆ ಅವರಲ್ಲಿ ವ್ಯಥೆ ಆಯಿತು ಅಂತ ಅವರಿಗೆ, ವ್ಯಥಿತಾ ಭವನ್. ಇದನ್ನು ಕಂಡು ಅಶ್ವತ್ಥಾಮನಿಗೆ ಬಹಳ ದುಃಖ ಆಗಿಬಿಡತ್ತೆ.
ಓಕೆ.
ವಿಮುಕ್ತೌ ಚ ಮಹಾತ್ಮಾನೋ ದೃಷ್ಟ್ವಾ ದ್ರೌಣಿಸ್ಸು ದುಃಖಿತಃ. ಯಾಕೆ ದುಃಖ ಅಂದರೆ ಕೃಷ್ಣಾರ್ಜುನರಿಗೆ ಏನೂ ಆಗಿಲ್ಲ ಅನ್ನೋದನ್ನು ಕಂಡು ದುಃಖ ಆಗತ್ತೆ ಅವನಿಗೆ. ಅಂದರೆ ಇದರ ಆರಂಭದಲ್ಲಿ ನೋಡಿ, ಅರ್ಜುನ ಅವನಿಗೆ ಬೈತಾನಲ್ಲ, ಅರ್ಜುನ ಅವನದು ಗುಡುಗುತ್ತಾನಲ್ಲ, ಗುಡುಗಿದ ಕೂಡಲೇ ಅಶ್ವತ್ಥಾಮನಿಗೆ ಸಿಟ್ಟು ಬಂತು, ಅರ್ಜುನನ ಮೇಲೆ ಸಿಟ್ಟು ಬಂತು ಮತ್ತು ಕೃಷ್ಣನ ಮೇಲೆ ಹೆಚ್ಚು ಸಿಟ್ಟು ಬಂತು ಅಂತ ಆರಂಭ ಆಯ್ತಿದು.
ಹೌದು.
ಸಿಟ್ಟು ಬಂದ ಕೂಡಲೇ ಅವನ ರಥದಲ್ಲಿ ಕುಳಿತುಕೊಂಡು ಶುದ್ಧಾಚಮನ ಮಾಡದ.
ಹೌದು.
ಶುದ್ಧಾಚಮನ ಮಾಡಿ ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡ್ದ. ಅಲ್ಲಿ ಅವನು ಯಾಕೆ ಮಾಡ್ದ ಅಂತ ಹೇಳಲಿಲ್ಲ. ಅಲ್ಲಿ ಈಗ ಗೊತ್ತಾಗುತ್ತಾ ಇದೆ, ಕೃಷ್ಣಾರ್ಜುನರಿಗೆ ಏನೂ ಆಗಲಿಲ್ಲ ಅಂತ ಕಂಡಾಗ ಅಶ್ವತ್ಥಾಮನಿಗೆ ದುಃಖ ಆಯಿತು ಅಂದರೆ ಅವನು ಆಗ್ನೇಯಾಸ್ತ್ರ ಪ್ರಯೋಗ ಮಾಡಿದ್ದು ಕೃಷ್ಣಾರ್ಜುನರ ಸಂಹಾರಕ್ಕೆ ಅಂತ,
ಓಹೋ, ಓಕೆ.
ಪಾಂಡವರ ಸೇನೆಯ ಸಂಹಾರಕ್ಕೆ ಅಂತಲ್ಲ. ಆದರೆ ಯಾರ ಮೇಲೆ ಪ್ರಯೋಗ ಮಾಡಿದ್ನೋ ಅವ್ರಿಗೇನೂ ಆಗಲಿಲ್ಲ ಅನ್ನೋದನ್ನು ಕಂಡಾಗ ದುಃಖ ಆಯಿತು.
Okay okay okay
ಈ ಕಥೆ ಹೇಳುವಿಕೆ ಇದೆಯಲ್ಲ ಎಷ್ಟು ಚೆನ್ನಾಗಿದೆ ಅಂತ, ನಡೆದಿದ್ದು ಒಂದು ಸರಿ, ಆದರೆ ಹೇಳುವಾಗ ಯಾವುದನ್ನು ಯಾವಾಗ ಬಿಟ್ಟುಕೊಡಬೇಕು ಅಂತ ಇದೆಯಲ್ಲ, ಆವಾಗಲೇ ಕೃಷ್ಣಾರ್ಜುನರನ್ನು ಕೊಲ್ಲುವುದಕ್ಕಾಗಿ ಸಂಕಲ್ಪಿಸಿದ ಅಂದರೆ ನಮಗೆ ಈ ಇದು ಬರ್ತಾ ಇರಲಿಲ್ಲ.
ಎಕ್ಸಾಕ್ಟ್ಲಿ.
ಮತ್ತು ಇದನ್ನು ಮತ್ತೆ ಈಗಲೂ ಹೇಳೋದಿಲ್ಲ, ನಾವು ಅರ್ಥ ಮಾಡ್ಕೋಬೇಕಷ್ಟೇ ಅಂತ. ಅಲ್ಲಿ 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 ಶಬ್ದ ಶಬ್ದಗಳಲ್ಲಿ ನಿಂತು ನೋಡದೇ ಇದ್ದರೆ ಮಹಾಭಾರತ ಅರ್ಥ ಆಗಿಲ್ಲ. ಅವನು ಯೋಚನೆ ಮಾಡಿದಂತೆ, ಒಂದು ನಿಮಿಷ ಮುಹೂರ್ತಂ ಚಿಂತೆಯ ಮಾಸ ಕಿಂತ್ವೇತದಿತಿ ಮಾರಿಷ, ಏನಿದು ಅಂತ ಯೋಚನೆ ಬಂತಂತೆ ಅವನಿಗೆ. ಹಾಗೆಯೇ ಯೋಚನೆ ಮಾಡ್ತಾ ಇದ್ದವನು ಶೋಕಪರಾಯಣ ಅಂತ ಮನಸ್ಸನ್ನು ದುಃಖ ಆವರಿಸ್ತಂತೆ. ಜೋರಾಗಿ ಬಿಸಿ ಉಸಿರು ಬಿಟ್ಟನಂತೆ. ನಿಶ್ವಸನ್ ದೀರ್ಘಮುಷ್ಣಂಚ ವಿಮನಾಶ್ಚಾಭವತ್ತದ, ಮನಸ್ಸು ಕೆಟ್ಟು ಹೋಯಿತಂತೆ ಅವನದ್ದು. ಕೈಯಲ್ಲಿದ್ದ ಧನಸ್ಸನ್ನು ರಥದ ಮೇಲೆ ಕಿತ್ತಿ ಎಸಿತಾನೆ. ಎಸೆದು ರಥ ಇಳಿದು ವೇಗವಾಗಿ ಓಡ್ತಾನೆ.
ಹೌದಾ? ಓಕೆ.
ಹೆದರಿ ಅಲ್ಲ, ಅದಂತರ ಅವನಿಗೆ ಜುಗುಪ್ಸೆ ಬಂದಾಗ ಆಗ್ಬಿಡತ್ತೆ. ತಥೋದ್ರೋಣಿ ಧನುರ್ನ್ಯಸ್ಯ ರಥಾತ್ ಪ್ರಸ್ಕಂದ್ಯ ವೇಗಿತಃ, ರಥದಿಂದ ಹಾರಿ ಓಡ್ತಾನೆ. ಬರೀತನೂ ಓಡೋದಿಲ್ಲ, ಸುಮ್ಮನೆ ಓಡೋದು ಇಲ್ಲ. ಧಿಕ್ ಧಿಕ್ ಸರ್ವಮಿದಂ ಮಿಥ್ಯಾ ಇತ್ಯುಕ್ತ ಸಂಪ್ರವಾದ್ರಣಾತ್, ರಣಾಂಗಣ ಬಿಟ್ಟು ಓಡ್ತಾನೆ. ಧಿಕ್ಕಾರ ಧಿಕ್ಕಾರ ಎಲ್ಲ ಸುಳ್ಳು ಅಂತ ಕೂಗ್ಕೊಂಡು ಹೋಗ್ತಾನೆ ಅವನು. ಎಲ್ಲ ಸುಳ್ಳು ಎಲ್ಲ ಸುಳ್ಳು ಅಂತ ಕೂಗ್ತಾ ಹೋಗ್ತಾನೆ.
ಜ್ಞಾನೋದಯ ಆಗ್ಬಿಡ್ತಾ ಅವನಿಗೆ ಅಂತ.
ಎಲ್ಲ ಆ ಸುಳ್ಳು ಅನ್ನಿಸ್ಲಿಲ್ಲ ಅವನಿಗೆ. ಶಕ್ತಿ ಸುಳ್ಳು, ಸಾಮರ್ಥ್ಯ ಸುಳ್ಳು, ಈ ಧನುರ್ವೇದ ಅಭ್ಯಾಸ ಮಾಡಿದ್ರಿಂದ ಏನೂ ಆಗತ್ತೆ ಅನ್ನೋದು ಸುಳ್ಳು, ಅಸ್ತ್ರಗಳಿಗೆಲ್ಲ ಶಕ್ತಿ ಇದೆ ಅಂದ್ಕೊಂಡಿದ್ದೆಲ್ಲ ಮಾಡಕ್ಕೆ ಬರುತ್ತೆ ಅನ್ನೋದು ಸುಳ್ಳು. ನಾರಾಯಣಾಸ್ತ್ರ ವೈಷ್ಣವಾಸ್ತ್ರ ಎರಡು ಅದ್ಭುತವಾದ ಅಸ್ತ್ರ ಇದೆ, ಎರಡು ಬಿಟ್ಟಿದ್ದೀನಿ, ಏನೂ ಆಗಿಲ್ಲ ಅಂದರೆ ಯಾವುದಕ್ಕೂ ಶಕ್ತಿ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಸುಳ್ಳು. <laughs> ಇದೆ ಈ ಸನ್ನಿವೇಶಗಳೆಲ್ಲ ಇವೆಯಲ್ಲ. ಮಹಾಭಾರತವನ್ನು ರಂಜನೀಯಗೊಳಿಸೋದಕ್ಕೆ ಅಂತ ಎಷ್ಟು ಕತೆಗಳನ್ನು ಹೊಸದಾಗಿ ಹೆಣೆದು ರಂಗಕ್ಕೆ ತಂದ್ರಲ್ಲ, ಇವುಗಳೇ ಎಷ್ಟು ಚಂದ ಇವೆ, ಇವುಗಳನ್ನೆಲ್ಲ ಯಾರೂ ಮಾಡೇ ಇಲ್ವಲ್ಲ ಅಂತ. ನೀವು ಅಶ್ವತ್ಥಾಮನ್ನ ಆ ಸಮಯ ನೋಡಿ, ತಂದೆ ಸತ್ತ ನೋವಲ್ಲಿದ್ದ ಸಿಟ್ಟು, ಆ ಸಿಟ್ಟಿಂದ ನಾರಾಯಣಾಸ್ತ್ರ, ಆಮೇಲೆ ಮತ್ತೆ ಬಂದ ಎಲ್ಲರನ್ನೂ ಸೋಲ್ಸದ ದೃಷ್ಟದ್ಯುಮ್ನ ಎಲ್ಲರನ್ನೂ. ಅರ್ಜುನ ಬಂದು ಬೈದು ಬಿಟ್ಟ, ಸಿಟ್ಟು ಮತ್ತು ಜಾಸ್ತಿ ಆಯ್ತು, ಇವರಿಬ್ಬರನ್ನು ಮುಗಿಸ್ತೀನಿ ಅಂತ ಹೋದ. ಆದರೆ ಏನಾಗಲಿಲ್ಲ, ಅವ್ರು ಹಾಗೆ ಕಾಣ್ತಾ ಇದ್ದಾರೆ. ಅವ್ರ ಬಟ್ಟೆಗೆ ಈಗ ಮೈ ಸುಡ್ದಿದ್ರೆ ಬಟ್ಟೆ ಯಾರೋ ಸುಡಬೇಕಲ್ವಾ, ಏನೂ ಆಗದೆ ಕಾಣಿಸ್ಕೊಳ್ತಾ ಇದ್ದಾರೆ, ಶಂಖ ಊದ್ತಾರೆ ಅಂದರೆ ಆ ಆ ಹೊತ್ತಿನ ಪರಿಸ್ಥಿತಿ ಇದೆಯಲ್ಲ ಅಶ್ವತ್ಥಾಮನದ್ದು, ಹೆಂಗಿರ್ಬೋದು ಅಂತ. ಬಟ್ಟೆ ಹರ್ಕೊಂಡು ಓಡೋ ಪರಿಸ್ಥಿತಿ ಅಲ್ವಾ ಅಂತ, ಇದಕ್ಕೇನಾದರೂ ಅರ್ಥ ಇದೆಯಾ ಅಂತ ಅನಿಸೋ ಅಂಥದ್ದು ಅಂತ.
ಕರೆಕ್ಟ್.
ಹಾಗೆ ಓಡ್ತಾನೆ ಅವನು. ಅವನು ರಣಾಂಗಣವನ್ನು ಬಿಟ್ಟು ಓಡ್ತಾ ಇದ್ದರೆ ಎದುರಿಗೆ ಒಬ್ಬ ಮಹರ್ಷಿ ಕಾಣಿಸ್ಕೋತಾರೆ ಅವನಿಗೆ. ತತಸ್ನಿಗ್ಧಾಂಬುದಾಭಾಸಂ ವೇದವ್ಯಾಸ ಮಕಲ್ಮಷಂ ಆವಾಸಂಚ ಸರಸ್ವತ್ಯಾಹ ಸವೈ ವ್ಯಾಸಂ ದದರ್ಶಃ. ವ್ಯಾಸರು ಕಾಣಿಸ್ಕೊಳ್ತಾರೆ ಅವನ ಎದುರಿಗೆ.
ಓ ಹೋ ಹೋ, ಓಕೆ.
ಅವ್ರು ಹೆಂಗೆ ಕಾಣಿಸ್ಕೊಂಡ್ರು ಅಂತ ಹೇಳ್ತಾನೆ ಸಂಜಯ.
ಸ್ನಿಗ್ಧಾಂಬುದಾಭಾಸಂ ಅಂತ ಅಂದರೆ ಅವರು ಕಪ್ಪು ಅಲ್ಲ, ಅವರ ಬಣ್ಣ ಮೋಡದಂತೆ ಕಾಣಿಸ್ತಾ ಇದ್ರು ಅವರು ಅಂತ.
ಓಕೆ. ಹ್ಞೂ ಹ್ಞೂ
ಒಂದೇ ಒಂದು ಕಲ್ಮಶವೇ ಇರಲಿಲ್ಲ ಅವರಲ್ಲಿಂತ, ಕಲ್ಮಶಮನ್ ಶುದ್ಧವಾಗಿ ಕಾಣಿಸ್ತಾ ಇದ್ದರು. ಆವಾಸಂಚ ಸರಸ್ವತ್ಯಾಹ, ಸರಸ್ವತಿಯ ನೆಲೆಯಾಗಿದ್ದರು ಅವರು ಅಂತ ವ್ಯಾಸರು ಕಾಣಿಸ್ಕೊಂಡ್ರು ಅಂತ. ಅಂದರೆ ಈ ಇದನ್ನು ನೋಡಿ, ಇವನ ಪರಿಸ್ಥಿತಿ, ಇವನ ಆಗಿನ ಪರಿಸ್ಥಿತಿ, ಇವನ ದುಃಖ, ಆವೇಗ, ಶೋಕ, ಸೋಲು ಎಲ್ಲ ಸೇರಿಕೊಂಡು ಇವನ ಮನಸ್ಸಿನ ಆ ಹೊತ್ತು ಎದುರಿಗೆ ಪರಮಶಾಂತವಾದ ವೇದವ್ಯಾಸರು, ತೇಜಸ್ವಿಯಾದ ವೇದವ್ಯಾಸರು ಕಾಣಿಸ್ಕೊಳ್ತಾರೆ ಅಂತ. ಅಂದರೆ ಒಂದಕ್ಕೊಂದು ವಿಭಿನ್ನವಾದ ಎರಡು ವಿರುದ್ಧವಾದ ಎರಡು ಇದು ಕಾಣಿಸಿಕೊಳ್ಳತ್ತೆ ಅಲ್ಲಿ ಅಂತ.
ವಿರುದ್ಧವಾದ
ಅಂದರೆ ಅವನನ್ನು ಆ ಹೊತ್ತಿನಲ್ಲಿ ಶಾಂತಗೊಳಿಸೋದು ಅಂತ ಇದೆಯಲ್ಲ, ಶಾಂತಗೊಳಿಸೋದು ಅಂತ ಅದಕ್ಕೆ ಸಾಧ್ಯ ಆಗೋದು ಇದರಲ್ಲಿ ಅಂತ. ಈ ವ್ಯಾಸರು ಇಡೀ ಮಹಾಭಾರತದಲ್ಲಿ ಬಹಳ ವಿಶಿಷ್ಟವಾಗಿ ಬರೋದವರು. ಅವ್ರು ಯಾವಾಗ ಅವರನ್ನು ಯಾರಾದರೂ ಕರೆದ್ರು ಅನ್ನೋ ಘಟನೆನೇ ನನಗೆ ಸಿಕ್ಕಿಲ್ಲ. ವ್ಯಾಸರನ್ನು ಕರೆದ್ರು ಅಂತ. ವ್ಯಾಸರು ಬರ್ತಾರಪ್ಪ ಆ ಹೊತ್ತಿಗೆ, ಕಾಣಿಸ್ಕೊಳ್ತಾರೆ ಅವ್ರು ಬಂದು ಬಂದು ಏನೋ ಮಾಡ್ತಾರೆ.
ಅವ್ರು ಕಾಣಿಸ್ಕೊಳ್ತಾರೆ ಬೇಸಿಕಲಿ.
ಮತ್ತು ಇಲ್ಲಿ ನೋಡಿ, ಈಗ ಈ ವ್ಯಾಸರು ಪಾಂಡವ ಪಕ್ಷಪಾತಿಗಳು ಅಂತೆಲ್ಲ ಒಂದು ಗ್ರಹಿಕೆಗಳಿವೆಯಲ್ಲ, ಈಗ ಬರ್ತಾ ಇರೋದು ಅಶ್ವತ್ಥಾಮನ್ ಸಮಾಧಾನ ಮಾಡೋದಕ್ಕೆ. ಅವನನ್ನೇನು ಸಮಾಧಾನ ಮಾಡೋದಕ್ಕಿದೆ? ಅಶ್ವತ್ಥಾಮನಿಗೂ ವ್ಯಾಸರಿಗೂ ಏನು ಸಂಬಂಧ ಅಂದರೆ ಏನೂ ಇಲ್ಲ. ದುರ್ಯೋಧನಾದಿಗಳಾದರೆ ಮೊಮ್ಮಕ್ಕಳು ಅಂತ ಅನ್ನೋಣ, ಅಶ್ವತ್ಥಾಮನಿಗೇನು? ಆದರೆ ಆ ಹೊತ್ತಿನಲ್ಲಿ ಅಶ್ವತ್ಥಾಮನ ಪರಿಸ್ಥಿತಿ ಆಗಿರುವಾಗ ಬಂದು ನಿಲ್ತಾರೆ. ಇದೇ ವ್ಯಾಸರು ಮುಂದೆ ಇದೇ ಅಶ್ವತ್ಥಾಮನಿಗೆ ಶಾಪ ಕೊಡ್ತಾರೆ.
ಓಕೆ. ಇದಕ್ಕಿಂತ ಮುಂಚೆ ಯುದ್ಧದ ಆರಂಭದಲ್ಲಿ ಬಂದಿದ್ರಲ್ಲ, ಇದು ಎರಡನೇ ಸಲ ಯುದ್ಧದಲ್ಲಿ ಬರ್ತಾ ಇರೋದು.
ಬಂದಿದ್ರು ಹಾಗೆ ಇವ್ರು ಯಾರಿಗೂ ಕಾಣಿಸ್ಕೊಂಡಿಲ್ಲ. ಅಭಿಮನ್ಯು ಸತ್ತಾಗಲೂ ಅರ್ಜುನನಿಗೇನು ಕಾಣಿಸ್ಕೊಂಡಿಲ್ಲ, ಆದರೆ ಇಲ್ಲಿ ಅಶ್ವತ್ಥಾಮನಿಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಬಹಳ ವಿಚಿತ್ರವಾಗಿ ಕಾಣಿಸ್ಕೊಳ್ತಾರೆ ಅವರು. ಹಾಗಾಗಿ ಮಹಾಭಾರತದಲ್ಲಿ ವ್ಯಾಸರು ಅವರ ನಡೆ ಅದು ಯಾಕೆ ಹೀಗೆ ಅಂತ ಪ್ರಶ್ನೆ ಕೇಳುವಂಥದ್ದೇ ಆ ಥರ ಇರುತ್ತೆ. ಅಂದರೆ ಅದು ಯಾಕೆ ಮಾಡಿರ್ಬೋದು ಅನ್ನೋದಿದೆಯಲ್ಲ, ಕುತೂಹಲ ಹುಟ್ಟಿಸುತ್ತೆ ಅದು. ಅವರನ್ನು ಕಂಡ ಕೂಡಲೇ ಅಶ್ವತ್ಥಾಮ ಗದ್ಗದಿತನಾಗಿ ಮಾತಾಡ್ತಾನೆ. ಸನ್ನ ಕಂಠೋ ಬ್ರವೀದ್ವಾಕ್ಯಂ ಅಭಿವಾದ್ಯ ಸುನೀತ ಸುದೀನವತು ಅಂತ ಅವ್ರಿಗೆ ನಮಸ್ಕರಿಸ್ತಾನೆ. ಗದ್ಗದಿತವಾಗಿ ದೀನನಾಗಿ ಮಾತಾಡ್ತಾನೆ, ದೈನ್ಯದಿಂದ ಮಾತಾಡ್ತಾನೆ. ಬೋಭೋ ಮಾಯಾ ಯದೃಚ್ಛಾವ ನ ವಿದ್ಮಃ ಕಿಮಿದಂ ಭವೇತ್ ಅಸ್ತ್ರಂ ತ್ವಿದಂ ಕಥಂ ಮಿಥ್ಯಾ ಮಮ ಕಶ್ಚ ವ್ಯತಿಕ್ರಮಃ. ಕೇಳ್ತಾನೆ, ಏನಿದು ಮಾಯೆಯ ಇದು? ಈಗಾಗಿದ್ದು ಮಾಯೇನಾ ಇದು, ಅಥವಾ ಇದು ಹೀಗೆ ಆಗಬೇಕು ಅಂತ ಇರೋದಾ? ಇದು ಏನು ಅಂತ ನನಗೆ ಅರ್ಥನೇ ಆಗಲಿಲ್ಲ. ನನ್ನ ಅಸ್ತ್ರ ಯಾಕೆ ಸುಳ್ಳಾಯಿತು ಅಂತ.
ಮಮ ಕಶ್ಚ ವ್ಯತಿಕ್ರಮ, ನಾನೇನು ತಪ್ಪು ಮಾಡಿದ್ದೀನಿ ಇದರಲ್ಲಿ? ನಾನೇನು ತಪ್ಪು ಮಾಡಿದ್ದೀನಿ ಅಂದರೆ ಅಸ್ತ್ರಪ್ರಯೋಗದಲ್ಲಿ ನಾನೇನಾದರೂ ತಪ್ಪು ಮಾಡಿದ್ದೀನಾ? ಇಲ್ವಲ್ಲ. ಈಗ ಅಸ್ತ್ರಪ್ರಯೋಗದ ವಿಧಾನದಲ್ಲಿ ತಪ್ಪು ಮಾಡಿದಾಗ ಹೀಗಾಯಿತು ಅಂದರೆ ಸರಿ, ನಾನೇನು ತಪ್ಪು ಮಾಡಿಲ್ಲ, ಸರಿಯಾಗಿ ಅಸ್ತ್ರಪ್ರಯೋಗ ಮಾಡಿದ್ದೀನಿ, ಆದರೂ ಹೀಗಾಗಿದೆಯಲ್ಲ, ನನ್ನ ಈ ಅಸ್ತ್ರ ಸುಳ್ಳಾಗಿದ್ಯಾಕೆ ಅಂತ ಗದ್ಗದಿತನಾಗಿ ಕೇಳ್ತಾನೆ. ಅಥವಾ ಇದು ಪ್ರಪಂಚದ ಸೋಲು ಅಂತ ಹೇಳ್ತಾನೆ ಅಶ್ವತ್ಥಾಮ. ಈ ಮಾತೆಷ್ಟು ಚೆನ್ನಾಗಿದೆ ನೋಡಿ. ಅಧರೋತ್ತರ ಮೇ ತದ್ವಾ ಲೋಕಾನಾಂಚ ಪರಾಭವ. ಮೇಲಿನ ಲೋಕ ಕೆಳಗಿನ ಲೋಕ ಅಂತ ಸೇರಿದ ಇಡೀ ಬ್ರಹ್ಮಾಂಡ ಇದೆಯಲ್ಲ, ಇದು ಬ್ರಹ್ಮಾಂಡದ ಸೋಲು ಇದು. ಯಾಕೆ ಅಂದರೆ ಯದಿಮೌ ಜೀವತ ಕೃಷ್ಣೌ, ಕೃಷ್ಣಾರ್ಜುನರಿಬ್ಬರು ಬದುಕಿಯೇ ಇದ್ದಾರಲ್ಲ, ಅಂದರೆ ಇದು ಬ್ರಹ್ಮಾಂಡದ ಸೋಲು ಅಂತ. ಹಂಗಂದ್ರೆ ಏನು, ಯಾಕೆ ಈ ಮಾತು ಅಂತ ಅಂದರೆ, ಈಗ ಸೃಷ್ಟಿಯಲ್ಲಿ ಶಕ್ತಿ ಇದೆ ಅಂತ ಅರ್ಥ. ಸೃಷ್ಟಿಯಲ್ಲಿ ಶಕ್ತಿ ಇದೆ, ಸೃಷ್ಟಿಯ ವಸ್ತುಗಳಲ್ಲಿ ಶಕ್ತಿ ಇದೆ. ಆ ಶಕ್ತಿಯನ್ನು ಹಿಡಿದೇ ಅಲ್ವಾ ನಾವೊಂದು ಅಸ್ತ್ರ ಮಾಡ್ಕೊಳ್ಳೋದು, ಶಸ್ತ್ರ ಮಾಡ್ಕೊಳ್ಳೋದು, ಆಯುಧ ಮಾಡ್ಕೊಳ್ಳೋದು.
ಹೌದು
ಸೃಷ್ಟಿಯಲ್ಲಿರುವ ಈ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ನಾವು ಅದನ್ನು ಬಲಿಷ್ಠವಾದ ಒಂದು ವಸ್ತುವಾಗಿಸಿಕೊಳ್ತೀವಿ.
ಹೌದು
ಅದು ಮಾತಿರ್ಬೋದು, ನಾವು ವಿದ್ಯೆಯಿಂದಾಗಿ ಬಂದ ನಮ್ಮ ಸಾಮರ್ಥ್ಯ ಇರಬಹುದು, ನಮ್ಮ ಪ್ರತಿಭೆಯಿಂದ ಬಂದಿದ್ದಿರ್ಬೋದು, ಅಥವಾ ಈ ಥರ ವಸ್ತುರೂಪವಾದದ್ದಿರ್ಬೋದು. ಸೃಷ್ಟಿಯಲ್ಲೇ ಇರುವುದನ್ನು ಸೇರಿಸಿ ಒಂದು ಬಲಿಷ್ಠ ವಸ್ತುವನ್ನು ಮಾಡ್ಕೊಳ್ತೀವಿ. ಅಸ್ತ್ರ ಅನ್ನೋದು ಅದು. ನನ್ನಲ್ಲಿ ಅಂಥ ಅಸ್ತ್ರ ಇದೆ. ಎಂಥ ಅಸ್ತ್ರ ಅದು ಅಂದರೆ ಇದರ ಮುಂದೆ ಬ್ರಹ್ಮಾಂಡವೇ ತಲೆಬಾಗಬೇಕು ಅಂತಹ ಅಸ್ತ್ರ. ಯಾಕೆ ಅಂದರೆ ಬ್ರಹ್ಮಾಂಡದಲ್ಲಿರುವ ಸರ್ವಶಕ್ತಿಯನ್ನು ಹೀರಿಕೊಂಡು ಸಿದ್ಧಗೊಂಡ ಅಸ್ತ್ರ ಅದು. ಈಗ ಸೋತಿದ್ದು ನಾನಲ್ಲ, ಬ್ರಹ್ಮಾಂಡದ ಶಕ್ತಿಯನ್ನೇ ಹೀರಿಕೊಂಡು ಸಿದ್ಧವಾದ ಅಸ್ತ್ರ ಸೋತಿದೆ. ಹಾಗಾಗಿ ಕೃಷ್ಣಾರ್ಜುನರು ಬದುಕಿದ್ದಾರೆ ಅಂದರೆ ನನ್ನ ಸೋಲಲ್ಲ ಇದು, ಲೋಕಾನಾಂಚ ಪರಾಭವ, ಇಡೀ ಬ್ರಹ್ಮಾಂಡ ಸೋತಿದೆ ಇಲ್ಲಿ. ಅದರ ಅರ್ಥ ಬ್ರಹ್ಮಾಂಡ ಶಕ್ತಿಶಾಲಿ ಅನ್ನೋದೇ ಸುಳ್ಳು ಅಂತ. ಇದು ಮಿಥ್ಯೆ ಅಂದರೆ ಅಶ್ವತ್ಥಾಮ ಹೇಳ್ತಾರೋ ಅದು ಹಾಗೆ ಅಂತ. ಕಾಲೋ ಹಿ ದುರತಿಕ್ರಮ ಅಷ್ಟೇ ಹೇಳಬೇಕಾಗಿರೋದು. ಕಾಲ ಇದೆಯಲ್ಲ, ಅದು ಹೇಗೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲೆಲ್ಲದಕ್ಕೂ ಕೊನೆಗೆ ಕಾರಣ ಕಾಲವೇ ಅವನೇ ಹೇಳ್ತಾನೆ.
ಅಂತ ಅವನೇ ಹೇಳ್ತಾನೆ. ಓಕೆ.
ನಾಸುರಾಮರ ಗಂಧರ್ವ ನ ಪಿಶಾಚ ನರಾಕ್ಷಸಾಹ ನ ಸರ್ಪಯಕ್ಷಪತಗ ನ ಮನುಷ್ಯ ಕಥಂಚನ ಉತ್ಸಾಹಂತೆ ಅನ್ಯಥಾ ಕರ್ತು ಮೇತದಸ್ತ್ರಂ ಮಯೇರಿತಂ. ನಾನು ಇವತ್ತು ಪ್ರಯೋಗ ಮಾಡಿರೋ ಅಸ್ತ್ರ ಇದೆಯಲ್ಲ, ಅದನ್ನು ಅಸುರರು, ಅಮರರು, ಗಂಧರ್ವರು, ಪಿಶಾಚರು, ರಾಕ್ಷಸರು, ಸರ್ಪಗಳು, ಯಕ್ಷರು, ಪಕ್ಷಿಗಳು, ಮನುಷ್ಯರು, ಇವರು ಯಾರಿಗೂ ಅದನ್ನು ಎದುರಿಸೋದಕ್ಕೆ ಸಾಧ್ಯ ಇಲ್ಲ. ಅದರ ಎದುರು ನಿಂತು ಅದನ್ನು ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಇಲ್ಲ, ಅದನ್ನು ಪರಿಶಾಂತಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಅಂಥ ಅಸ್ತ್ರ ಪ್ರಯೋಗ ಮಾಡಿದ್ದೀನಿ. ತದಿದಂ ಕೇವಲಂ ಹತ್ವ ಯುಕ್ತಾಮಕ್ಷೌಹಿಣೀಂ ಜ್ವಲತು. ಅಂಥ ಶಕ್ತಿಶಾಲಿಯಾದ ಅಸ್ತ್ರ ಒಂದು ಅಕ್ಷೌಹಿಣಿ ಸೈನ್ಯವನ್ನು ಮಾತ್ರ ಸುಟ್ಟು ಸುಮ್ಮನಾಗಿ ಬಿಡುತ್ತಲ್ಲ. ಇವರಿಬ್ಬರು ಹೇಗೆ ಬದುಕೊಂಡ್ರು? ಕೇನೇಮೋ ಮರ್ತ್ಯಧರ್ಮಾಣೋ ನಾವಧೀತ್ ಕೇಶವಾರ್ಜುನವು. ಇಬ್ಬರು ಮನುಷ್ಯರು ಉಳ್ಕೊಂಡಿದ್ದಾರೆ. ಮರ್ತ್ಯಧರ್ಮ ಅಂತ ಕರೀತಾನೆ. ಅಂದರೆ ಮರ್ತ್ಯಧರ್ಮ ಅಂದರೆ ಅವರಿಬ್ಬರು ಮನುಷ್ಯರು, ಅಂದರೆ ಅವರಿಗೆ ಸಾವಿದೆ, ಸಾವಿಲ್ಲದವರಲ್ಲ.
ಈಗ ಅಸ್ತ್ರ ಎಲ್ಲವನ್ನೂ ಸುಡುತ್ತೆ ಅಂದರೆ ಸಾವಿಲ್ಲದ ಭಗವಂತನನ್ನು ಸುಡುತ್ತೆ ಅಂತ ಅರ್ಥ ಅಲ್ಲ. ಮರ್ತ್ಯ ಧರ್ಮ ಅಂದರೆ ಏನು ಅಂದರೆ ಮರಣವೇ ಧರ್ಮ, ಮರ್ತ್ಯರು ಅಂತ ಕರೆಯೋದು ಅದಕ್ಕೆ. ಅಂದರೆ ಸಾವು ಅನ್ನೋದು ಇವರಿಗೆ ಸ್ವಭಾವ. ಅದು ಸಾವು ಯಾರಿಗೆ ಸ್ವಭಾವವೋ ಅವರೇ ಸತ್ತಿಲ್ಲ ಇದರಲ್ಲಿ ಅಂತ ಅಂದರೆ ಏನು ಕಾರಣ ಅಂತ ಅವರನ್ನು ಕೇಳ್ತಾನೆ. ಇದಕ್ಕೆ ವ್ಯಾಸರು ಉತ್ತರಿಸ್ತಾರೆ. ಅವರು ಉತ್ತರಿಸೋದಕ್ಕೆ ಅಂತಲೇ ಬಂದಿದ್ದು, ಇವನನ್ನು ಸಮಾಧಾನ ಮಾಡಬೇಕು ಅಂತಲೇ ಅವರು ಉತ್ತರಿಸ್ತಾರೆ. ಉತ್ತರಿಸುವಾಗ ಅವರು ಬೇರೆ ನೆಲೆಗೆ ತೆಗೆದುಕೊಂಡು ಹೋಗಿ ಉತ್ತರಿಸ್ತಾರೆ. ಯಾಕೆ ಆಗಲಿಲ್ಲ ಕೃಷ್ಣಾರ್ಜುನರಿಗೆ, ಯಾಕೆ ಇದು ಪ್ರಭಾವಿ ಆಗಲಿಲ್ಲ ಅವರ ಮೇಲೆ ಅಂತ.
ಓಕೆ, ಸೊ ಭಾಳ ಇಂಟ್ರೆಸ್ಟಿಂಗ್ ಘಟ್ಟದಲ್ಲಿ ನಿಂತ್ಕೊಂಡಿದ್ದೀವಿ ಮತ್ತು ಆ ಉತ್ತರ ಬಹಳ ಮಹತ್ವದ್ದು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾವು ಕಥೆಯಾಗಿ ಅಥವಾ ನಮ್ಮ ಲೌಕಿಕ ಬದುಕಿನ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಬಹುಶಃ ಇದು ಮೀರಿದ್ದ ವಿಚಾರವನ್ನು ಬಹುಶಃ ವ್ಯಾಸರು ಹೇಳ್ಬೋದು ಅಂತ ಅನಿಸುತ್ತೆ. ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಅದ್ರ ಜೊತೆಗೆ ಇನ್ನೊಂದು, ನಾನು ವ್ಯಾಸರ ಬಗ್ಗೆ ಹೇಳ್ತಿರ್ಬೇಕಾದ್ರೆ ನಂಗೆ ನೆನಪು ಬರ್ತಾ ಇತ್ತದು. ಸೊ ಸಂಪ ಸರ್ ವ್ಯಾಸರ ಕುರಿತಾಗಿ ಒಂದು ಪುಸ್ತಕ ಬರೆದಿದ್ದಾರೆ, ಕರೆಕ್ಟ್ ಸರ್?
ಹೌದು, ವ್ಯಾಸ ಸಂದರ್ಶನ ಅಂತ.
ವ್ಯಾಸ ಸಂದರ್ಶನ ಅಂತ ಅದು ಸದ್ಯದಲ್ಲಿಯೇ ಬರಲಿದೆ. ಏನಿರುತ್ತೆ ಸರ್ ಅದರಲ್ಲಿ ಸಂಕ್ಷಿಪ್ತವಾಗಿ? ನಾವು ಹೆಂಗೂ ಬುಕ್ ಬಗ್ಗೆ ಮಾತಾಡ್ತೀವಿ.
ವ್ಯಾಸರನ್ನು ಸಂದರ್ಶನ ಮಾಡಿದ್ದೀನಿ ನಾನು, ಇಂಟರ್ವ್ಯೂ ಮಾಡಿದ್ದೀನಿ, ಅವ್ರ ಜೊತೆಗೆ ಇಂಟ್ರ್ಯಾಕ್ಷನ್ ಮಾಡಿದ್ದೀನಿ.
ಓಕೆ ಓಕೆ,
ಅಂದರೆ ಅವರನ್ನು ಪ್ರಶ್ನೆ ಕೇಳಿದ್ದೀನಿ. ಈಗ ಈ ಥರದ ನಾನು ಇದನ್ನು ಹೇಳುವಾಗ ಹೇಳಿದ್ನಲ್ಲ, ವ್ಯಾಸರಲ್ಲಿ ಹಲವು ಪ್ರಶ್ನೆಗಳನ್ನು ಕೇಳಬೇಕು ಅಂತ ಅನ್ಸುತ್ತೆ ಅಂತ. ನೀವು ಒಂದು ಸಲ ಕೇಳಿದ್ರಿ, ಒಂದು ಪ್ರಶ್ನೆ ಕೇಳಿದ್ರಿ ನನಗೆ, ಏನಂದರೆ ವ್ಯಾಸರು ಸಿಕ್ಕರೆ ಏನು ಕೇಳ್ತೀರಿ ಅಂತ.
ಹೌದು, ವ್ಯಾಸರ ಸಿಕ್ರಿ ಏನು ಕೇಳ್ತೀರಾ ಅಂತ.
ಈಗ ವ್ಯಾಸರಿಗೆ ಸಿಕ್ಕಿ ನಾನೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀನಿ. ಅದು ಪುಸ್ತಕ ಆಗಿದೆ. ಒಂದು 60ಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ವ್ಯಾಸರಿಗೆ ಕೇಳಿದ್ದೀನಿ. ಅಂದರೆ ಮಹಾಭಾರತದಲ್ಲಿ ಸಿಗದ ಉತ್ತರಗಳ ಪ್ರಶ್ನೆ ಅದು.
ಸೊ ಮಹಾಭಾರತನ ಓದೋರು, ಮಹಾಭಾರತ ನೋಡಿದವರು ಎಲ್ಲರೂ ಓದಲೇಬೇಕಾದ ಪುಸ್ತಕ ಅನಿಸುತ್ತೆ. ಯಾಕೆಂದರೆ ಮತ್ತೆ ತೆರೆ ಹಿಂದಿನ ಕಥನ ಅದರಲ್ಲಿ ಮತ್ತಷ್ಟು ಬರುತ್ತೆ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ನಾವು ಇನ್ನೊಂದಷ್ಟು ಮಾತಾಡ್ತೀವಿ ಮುಂದಿನ ಭಾಗದಲ್ಲಿ. ಮುಂದಿನ ಸಲ ಆ ಪುಸ್ತಕದ ಕುರಿತಾಗಿ ನಾವು ಒಂದು ಸಂಚಿಕೆ ಖಂಡಿತ ಮಾಡ್ತೀವಿ. ಸೊ ಆ ಸಮಯದಲ್ಲಿ ಅದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸರ್, ಈ ವಿಚಾರ ಅಂದರೆ ಮಹಾಭಾರತ ರಹಸ್ಯಗಳನ್ನ ಅದ್ಭುತವಾಗಿ ಹೇಳ್ತಿರುವಂಥ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ಸ್ನೇಹಿತರೆ, ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದ ಮತ್ತೊಂದು ಕಂತನ್ನು ನೋಡಿದ್ರಿ. 500 ಗಡಿಯನ್ನು ಸಮೀಪಿಸ್ತಾ ಇದ್ದೀವಿ. ನಿಮ್ಮ ಒಂದು ಒತ್ತಾಸೆ ಹೀಗೆ ಯಾವಾಗಲೂ ಇರಲಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ದೇಶ ವಿದೇಶಗಳ ಸ್ನೇಹಿತರಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.